ಹೊಸದೇನಲ್ವೇಲಪ್ಪ, ಸರ್ವೇ ಸಾಮಾನ್ಯವಾಗಿ ತುಮಕೂರಿನ ಯಾವುದೇ ಕಾರ್ಯಕ್ರಮಕ್ಕೆ ಬಂದರೂ ಕೂಡ ಒಮ್ಮೆ ಮಾತ್ರ ಯೂನಿವರ್ಸಿಟಿ ಗೆಸ್ಟ್ ಹೌಸಲ್ಲಿ ಊಟ ಮಾಡಿದ್ದು ಬಿಟ್ಟರೆ ಎಲ್ಲ ಕಾಲದಲ್ಲೂ ಕೂಡ ನಮ್ಮ ಮನೆಗೆ ಊಟಕ್ಕೆ ನಾನು ಅವ್ರನ್ನ ಕರಿತೀನಿ. ನಾನು ನಮ್ಮ ಮನೆಗೆ ಬರ್ಬೇಕು ಸರ್ ಅಂತ ಹೇಳಿ ಮನವಿ ಮಾಡ್ತೀನಿ. ಆ ಮನವಿ ಮೇಲೆ ಸ್ಪಂದಿಸಿ ಅವರು ಬಂದು ಊಟ ಅವರು ಮಾಡ್ತಾರೆ. ಅವ್ರ ಜೊತೆಲೇ ಬಂದಿರೋರು ನಾವುಗಳು ಕೂಡ ಅವ್ರ ಹೆಸ್ರ ಮೇಲೆ ಮಾಡ್ತೀವಿ ಅವತ್ತು. ಯಾಕೆಂದ್ರೆ ಅವ್ರು ಬರ್ತಾರೆ ಅಂದರೆ ಬೇರೆ ಬೇರೆ ಡಿಶಸ್ ಎಲ್ಲ ಮಾಡ್ತಾರೆ. ಅದು ಅವರೊಬ್ರಿಗೆ ಏನಾಗಲ್ವಲ್ಲ, ಅದು ನಮಗೂ ಆಗ್ತದಲ್ಲ. ಹಾಗಾಗಿ ಊಟ ಮಾಡಿದರೆ ನಮ್ಮ ಮನವಿ ಮೇರೆಗೆ ಆಗಮಿಸಿ ಅವರು ಮಧ್ಯಾಹ್ನದ ಊಟ ಮುಗಿಸಿದ್ದಾರೆ. ಅವ್ರ ಜೊತೆ ನಾವು ಎಲ್ಲ ಊಟ ಮಾಡಿದ್ದೀವಿ. ನೀವು ಮಾಡಿದಿರೋ ಬಿಟ್ಟಿದಿರೋ ಗೊತ್ತಿಲ್ಲ ನಮಗೆ. ಮಾಡಿದರೆ ಭಾಳ ಸಂತೋಷ, ಮಾಡಿಲ್ಲದೆ ಇದ್ದರೆ ವಿಷಾದ. ಸೊ ಹೀಗಾಗಿ ಬಂದಿದ್ದಾರೆ ಅಂತ ರಾಜಕೀಯ ಚರ್ಚೆಗಳೆಲ್ಲ ಏನು ನಡೆದಿಲ್ಲ.
ಹ್ಞೂ
ನೀವೆಲ್ಲ ತಿಳ್ಕೊಂಡು ಹೊರಗಡೆ ನೀವೆಲ್ಲ ಸ್ಪೆಕ್ಯುಲೇಟ್ ಮಾಡ್ತೀರಲ್ಲ, ಆ ಥರದಲ್ಲಿ ಯಾವುದೇ ರೀತಿ ಚರ್ಚೆಗಳು ಏನಿಲ್ಲ. ಒಂದು
ಯಾವ ಸುದ್ದಿ ಇಲ್ಲ ನಿಮ್ಗೆ ನಿಮಗೆ ಸಿಹಿ ಸುದ್ದಿ.
ನಮಗೇನು ಸಿಹಿನೂ ಇಲ್ಲ ಕಹಿನೂ ಇಲ್ಲ, ಸದಾಕಾಲ ಸಿಹಿನೇ ನಮ್ಮದು.
ಹ್ಞೂ
ಸರ್, ಈ ಅಧಿವೇಶನ ಆದ ಬ- ಬಳಿಕ ಸಿಹಿ ಸುದ್ದಿ ಬರ್ತದೆ, ನಮ್ಗೆ ಅನುಕೂಲ ಅನ್ನೋ ಒಂದು ರೀತಿಯಲ್ಲಿ ಡಿ ಕೆ
ಅಲ್ಲ.
ಬಟ್ ನನಗೆ ನನಗನ್ಸೋದು ಬಜೆಟ್ ಮುಗಿಯೋವರೆಗೂ ಕೂಡ ಯಾವುದೇ ರಾಜಕಾರಣದ ಬೆಳವಣಿಗೆಗಳು ಆಗಲಿಕ್ಕೆ ಚಾನ್ಸಸ್ ಕಡಿಮೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ.
Shivakumar ಮೂಲಕ ನೀವು ಸಾರ್ವಜನಿಕ ಗುರುತಿಸ್ಕೊಂಡು
ಹ್ಞೂ ಅಲ್ಲ, ಏನು ಬೆಳೆ ಆದ ನಂತರ ಏನಾಗ್ಬೋದಲ್ಲ ಬೆಳವಣಿಗೆ?
ಈಗ ನೋಡ್ರಿ, ಎರಡೇ ಥರ ಇರೋದು. ಒಂದು, Siddaramaiah ನವರಿಗೆ ಕ್ಯಾಬಿನೆಟನ್ನು ಎಕ್ಸ್ಪ್ಯಾನ್ಷನ್ ಮಾಡಲಿಕ್ಕೆ ಅಥವಾ ರೀಶಫಲ್ ಮಾಡಲಿಕ್ಕೆ ಕೇಂದ್ರದ ಸಮ್ಮತಿ ಕೊಡ್ತಾರೆ ಅಂತ ವಿಶ್ವಾಸ ಇದೆ. ಕೊಟ್ಟರೆ ಅವರೇ ಇರ್ ಪೂರ್ಣವಾಗಿ ಇರಬಹುದು. ಒಂದು ಪಕ್ಷ ಅವರಿಗೆ ಆ ಒಂದು ಕ್ಯಾಬಿನೆಟ್ ರೀಶಫಲ್ ಎಕ್ಸ್ಪ್ಯಾನ್ಷನ್ನು ಏನಾರ ಕರ್ಕೊಳ್ಳೋಣ, ಅದು ಮಾಡಲಿಲ್ಲ ಅಂತ ಹೇಳಿದ್ರೆ ನಾಯಕತ್ವದ ಬಗ್ಗೆ ಇನ್ನೂ ಅಂತಿಮವಾದಂಥ ನಿರ್ಣಯ ಕೇಂದ್ರದ ಹೈಕಮಾಂಡ್ ಮಟ್ಟದಲ್ಲಿ ಆಗಿಲ್ವೇನೋ ಅಂತಕ್ಕಂಥ ಊಹೆ ಮಾಡ್ಬೋದು ಅಷ್ಟೇ. ಅದು ನನ್ನ ಊಹೆ ಅಷ್ಟೇ. ಅದೇನು ತಿ ನಿರ್ಣಯ ಅಂತ ಆಗಲಿ ಅಥವಾ ನಡೆಯುತ್ತೆ ಅಂತೇಳಿ ಕರಾರುವಕ್ಕಾಗಿ ಹೇಳ್ತಕ್ಕಂಥದ್ದಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಅಲ್ಲ, ಶಿವರಾತ್ರಿ ಶಿವರಾತ್ರಿ ಶಿವರಾತ್ರಿಗೆ ಏನಾದರೂ ಕ್ರಾಂತಿ ಆಗ್ಬೋದು ಅಂತ.
ಶಿವರಾತ್ರಿಗೆ ಕ್ರಾಂತಿ ಮತ್ತು ಶಿವರಾತ್ರಿ ಆದಮೇಲೆ ಯುಗಾದಿ ಬರ್ತದೆ. ಇದು ಶಿವರಾತ್ರಿ ಪ್ರತಿ ವರ್ಷವೂ ಬರ್ತದೆ, ಯುಗಾದಿನೂ ಪ್ರತಿ ವರ್ಷವೂ ಬರ್ತದೆ. ಶಿವರಾತ್ರಿ ಆದಮೇಲೆ ಕ್ರಾಂತಿ ಅಂದರೆ ಯಾವ ಇಸ್ವಿ ಇಪ್ಪತ್ತಾರು ಶಿವ ಶಿವರಾತ್ರಿನೋ, ಇಪ್ಪತ್ತೆಂಟು ಶಿವರಾತ್ರಿನೋ, ಇಪ್ಪತ್ತೆಂಟು ಶಿವರಾತ್ರಿನೋ ಯಾರನ್ನಾರು ಜ್ಯೋತಿಷಿಗಳನ್ನ ಕೇಳಿ ನಂತರ ಹೇಳ್ತೀನಿ.
ಅಲ್ಲ, ಕ್ರಾಂತಿ ಯಾಕೆ ಪೋಸ್ಟ್ಪೋನ್ ಆಯ್ತಾ ಇದೆ ಅಂತ ಸರ್?
ಅದು ತಿಂಗಳ ತಿಂಗಳ ಮುಂದಕ್ಕೆ ಹೋಗ್ತಿದೆ.
ಎಲ್ಲಿದೆ ಕ್ರಾಂತಿ? ನೀ ಯಾರು ಹೇಳ್ದವ್ರು?
ಎಲ್ಲ ಅವ್ರು ಹೇಳ್ದೆ
ಯಾರು
ಸಿಹಿ ಸುದ್ದಿ ಬರುತ್ತೆ, ಸಿಹಿ ಸುದ್ದಿ ಬರುತ್ತೆ ಅಂತ ಹೇಳಿ.
ಸಿಹಿ ಸುದ್ದಿ ಬರ್ತದೆ ಅಂತ ಅಂದರೆ ಸ್ವೀಟ್ ತಿಂದರೆ ಅದೇ ಸಿಹಿ ಆಗಲಿಲ್ವ?
ನೋಡಿ, ಸಿಹಿ ಸುದ್ದಿ ನೀವೇ ಕೇಳಿದ್ರಿ, ಏನಾದ್ರು ಅದು ಇದು ರಾಜಣ್ಣ ಅವ್ರದ್ದು ಅಂತ. ರಾಜಣ್ಣ ಅವ್ರದ್ದು ಏನು ಸಿಹಿ ಸುದ್ದಿ ಇದೆಯಾ ಅಂದರೆ ಬರ್ಬೋದು ಸಿಹಿ ಸುದ್ದಿ ಅಂತ ಹೇಳಿದ್ರು ಅಷ್ಟೇ. ಸಿಹಿ ಸುದ್ದಿ ನೋಡಪ್ಪ, ನಮಗೋಸ್ಕರ ಸಿಹಿ ಸುದ್ದಿ ಅಲ್ಲ, ನಮ್ಮ ಪಕ್ಷ ಇನ್ನೂ ಹೆಚ್ಚು ಶಕ್ತಿಶಾಲಿಯಾಗಿ ಆಗಬೇಕು, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಅಧಿಕಾರಕ್ಕೆ ಬರಬೇಕು, ಆಗ ನಮಗೆ ಸಿಹಿ ಸುದ್ದಿ. ಅಧಿಕಾರದಲ್ಲಿ ನಾನು ಇರ್ತೀನೋ ಇರೋದಿಲ್ಲೋ ಅದು ಎರಡನೇ ವಿಚಾರ, ಅದು ಮುಖ್ಯ ಅಲ್ಲ. ಆದರೆ ಪಕ್ಷದಲ್ಲಿ ಕಾರ್ಯಕರ್ತರೀಗ ನಾನು ಒಬ್ಬ ಎಮ್ ಎಲ್ ಎ ಆದೆ ಅಂತ ಇಟ್ಕೊಳ್ಳಿ, ನನಗೆ ಎಷ್ಟು ಜನ ಎರಡು ಮೂರನೇ ಹಂತದ ಕಾರ್ಯಕರ್ತರುಗಳು ಕೆಲಸ ಮಾಡಿರ್ತಾರೆ. ಈಗ ನಂದು ಮುಗೀತಪ್ಪ, ನನಗೂ ವಯಸ್ಸಾಯಿತು, ನನಗೂ ಎಲ್ಲ ಅಧಿಕಾರ ಕೊಟ್ಟಿದ ಕೊಡಿಸಿದ್ದಾರೆ ಕಾರ್ಯಕರ್ತರು ಮುಖಂಡರುಗಳು. ಮುಂದಿನ ದಿನಗಳಲ್ಲಿ ಅವರು ಕೂಡ ಅಧಿಕಾರಕ್ಕೆ ಬರಬೇಕಲ್ಲ, ಅದಕ್ಕಾದರೂ ಕೂಡ ನಾವು ಅವರಿಗೆ ವಾಪಸ್ ಏನಾದರೂ ನಮ್ಮ ಕೈಲಾದ್ದು ಮಾಡಬೇಕಲ್ಲ. ಇಲ್ಲ ಅಂತೇಳಿದ್ರೆ ನಾವು ಸ್ವಾರ್ಥಿಗಳಾಗ್ಬಿಡ್ತೀವಿ. ಹಾಗಾಗಿ ಈ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಈಗ ಗ್ರಾಮ ಪಂಚಾಯಿತಿಗಳು ಅವಧಿನೂ ಕೂಡ ಅಂತ್ಯ ಆಗ್ತಾಯಿದೆ. ಒಂದು ತಿಂಗಳು ಎರಡು ತಿಂಗಳಲ್ಲಿ ಎಲ್ಲ ಆಗ್ತವೆ. ಅವೆಲ್ಲ ಚುನಾವಣೆಗಳನ್ನು ಕೂಡ ಆದಷ್ಟು ಜಾಗ್ರತೆ ಮಾಡಬೇಕು ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಮತ್ತು ಈ ಬಗ್ಗೆ ನಾನು ಸಂಬಂಧಪಟ್ಟವ್ರ ಜೊತೆಯಲ್ಲಿ ಒತ್ತಾಯನೂ ಕೂಡ ಮಾಡಬೇಕು ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ಬಂದಿದ್ದೇನೆ.
ಡಿ ಕೆ
ಹೊಸದೇನಲ್ವೇಲಪ್ಪ, ಸರ್ವೇ ಸಾಮಾನ್ಯವಾಗಿ ತುಮಕೂರಿನ ಯಾವುದೇ ಕಾರ್ಯಕ್ರಮಕ್ಕೆ ಬಂದರೂ ಕೂಡ ಒಮ್ಮೆ ಮಾತ್ರ ಯೂನಿವರ್ಸಿಟಿ ಗೆಸ್ಟ್ ಹೌಸಲ್ಲಿ ಊಟ ಮಾಡಿದ್ದು ಬಿಟ್ಟರೆ ಎಲ್ಲ ಕಾಲದಲ್ಲೂ ಕೂಡ ನಮ್ಮ ಮನೆಗೆ ಊಟಕ್ಕೆ ನಾನು ಅವ್ರನ್ನ ಕರಿತೀನಿ. ನಾನು ನಮ್ಮ ಮನೆಗೆ ಬರ್ಬೇಕು ಸರ್ ಅಂತ ಹೇಳಿ ಮನವಿ ಮಾಡ್ತೀನಿ. ಆ ಮನವಿ ಮೇಲೆ ಸ್ಪಂದಿಸಿ ಅವರು ಬಂದು ಊಟ ಅವರು ಮಾಡ್ತಾರೆ. ಅವ್ರ ಜೊತೆಯಲ್ಲೇ ಬಂದಿರೋರು ನಾವುಗಳು ಕೂಡ ಅವ್ರ ಹೆಸ್ರ ಮೇಲೆ ಮಾಡ್ತೀವಿ ಅವತ್ತು. ಯಾಕೆಂದ್ರೆ ಅವ್ರು ಬರ್ತಾರೆ ಅಂದರೆ ಬೇರೆ ಬೇರೆ ಡಿಶಸ್ ಎಲ್ಲ ಮಾಡ್ತಾರೆ, ಅದು ಅವರೊಬ್ರಿಗೆ ಏನಾಗಲ್ವಲ್ಲ, ಅದು ನಮಗೂ ಆಗ್ತದಲ್ಲ. ಹಾಗಾಗಿ ಊಟ ಮಾಡಿದರೆ ನಮ್ಮ ಮನವಿ ಮೇರೆಗೆ ಆಗಮಿಸಿ ಅವರು ಮಧ್ಯಾಹ್ನದ ಊಟ ಮುಗಿಸಿದ್ದಾರೆ. ಅವ್ರ ಜೊತೆ ನಾವು ಎಲ್ಲ ಊಟ ಮಾಡಿದ್ದೀವಿ. ನೀವು ಮಾಡಿದಿರೋ ಬಿಟ್ಟಿದಿರೋ ಗೊತ್ತಿಲ್ಲ ನಮಗೆ. ಮಾಡಿದರೆ ಭಾಳ ಸಂತೋಷ, ಮಾಡಿಲ್ಲದೆ ಇದ್ದರೆ ವಿಷಾದ. ಸೊ ಹೀಗಾಗಿ ಬಂದಿದ್ದಾರೆ ಅಂತ ರಾಜಕೀಯ ಚರ್ಚೆಗಳೆಲ್ಲ ಏನು ನಡೆದಿಲ್ಲ.
ಹ್ಞೂ
ನೀವೆಲ್ಲ ತಿಳ್ಕೊಂಡು ಹೊರಗಡೆ ನೀವೆಲ್ಲ ಸ್ಪೆಕ್ಯುಲೇಟ್ ಮಾಡ್ತೀರಲ್ಲ, ಆ ಥರದಲ್ಲಿ ಯಾವುದೇ ರೀತಿ ಚರ್ಚೆಗಳು ಏನಿಲ್ಲ. ಒಂದು
ಯಾವ ಸುದ್ದಿ ಇಲ್ಲ ನಿಮ್ಗೆ ನಿಮಗೆ ಸಿಹಿ ಸುದ್ದಿ.
ನಮಗೇನು ಸಿಹಿನೂ ಇಲ್ಲ ಕಹಿನೂ ಇಲ್ಲ, ಸದಾಕಾಲ ಸಿಹಿನೇ ನಮ್ಮದು.
ಹ್ಞೂ
ಸರ್, ಈ ಅಧಿವೇಶನ ಆದ ಬಳಿಕ ಸಿಹಿ ಸುದ್ದಿ ಬರ್ತದೆ, ನಮ್ಗೆ ಅನುಕೂಲ ಅನ್ನೋ ಒಂದು ರೀತಿಯಲ್ಲಿ ಡಿ ಕೆ Shivakumar ಕೂಡ ಅದು ಅವ್ರ ಜೊತೆ ಗುರುತಿಸ್ಕೊಂಡಿದ್ರು.
ಬಟ್ ನನಗೆ ನನಗನ್ಸೋದು ಬಜೆಟ್ ಮುಗಿಯೋವರೆಗೂ ಕೂಡ ಯಾವುದೇ ರಾಜಕಾರಣದ ಬೆಳವಣಿಗೆಗಳು ಆಗಲಿಕ್ಕೆ ಚಾನ್ಸಸ್ ಕಡಿಮೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ.
ಹ್ಞೂ ಅಲ್ಲ, ಏನು ಬೆಳೆ ನಂತರ ಏನಾಗ್ಬೋದು ಅನ್ನೋ ಬೆಳವಣಿಗೆ?
ಈಗ ನೋಡ್ರಿ, ಎರಡೇ ಥರ ಇರೋದು. ಒಂದು, Siddaramaiah ನವರಿಗೆ ಕ್ಯಾಬಿನೆಟನ್ನು ಎಕ್ಸ್ಪ್ಯಾನ್ಷನ್ ಮಾಡಲಿಕ್ಕೆ ಅಥವಾ ರೀಶಫಲ್ ಮಾಡಲಿಕ್ಕೆ ಕೇಂದ್ರದ ಸಮ್ಮತಿ ಕೊಡ್ತಾರೆ ಅಂತ ವಿಶ್ವಾಸ ಇದೆ. ಕೊಟ್ಟರೆ ಅವರೇ ಇರ್ ಪೂರ್ಣವಾಗಿ ಇರಬಹುದು. ಒಂದು ಪಕ್ಷ ಅವರಿಗೆ ಆ ಒಂದು ಕ್ಯಾಬಿನೆಟ್ ರೀಶಫಲ್ ಎಕ್ಸ್ಪ್ಯಾನ್ಷನ್ ಏನಾರ ಕರ್ಕೊಳ್ಳೋಣ, ಅದು ಮಾಡಲಿಲ್ಲ ಅಂತ ಹೇಳಿದ್ರೆ ನಾಯಕತ್ವದ ಬಗ್ಗೆ ಇನ್ನೂ ಅಂತಿಮವಾದಂಥ ನಿರ್ಣಯ ಕೇಂದ್ರದ ಹೈಕಮಾಂಡ್ ಮಟ್ಟದಲ್ಲಿ ಆಗಿಲ್ವೇನೋ ಅಂತಕ್ಕಂಥ ಊಹೆ ಮಾಡ್ಬೋದು ಅಷ್ಟೇ. ಅದು ನನ್ನ ಊಹೆ ಅಷ್ಟೇ. ಅದೇನು ತಿ ನಿರ್ಣಯ ಅಂತ ಆಗಲಿ ಅಥವಾ ನಡೆಯುತ್ತೆ ಅಂತೇಳಿ ಕರಾರುವಕ್ಕಾಗಿ ಹೇಳ್ತಕ್ಕಂಥದ್ದಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಅಲ್ಲ, ಶಿವರಾತ್ರಿ ಶಿವರಾತ್ರಿ ಶಿವರಾತ್ರಿಗೆ ಏನಾದರೂ ಕ್ರಾಂತಿ ಆಗ್ಬೋದು ಅಂತ.
ಶಿವರಾತ್ರಿಗೆ ಕ್ರಾಂತಿ ಮತ್ತು ಶಿವರಾತ್ರಿ ಆದಮೇಲೆ ಯುಗಾದಿ ಬರ್ತದೆ. ಇದು ಶಿವರಾತ್ರಿ ಪ್ರತಿ ವರ್ಷವೂ ಬರ್ತದೆ, ಯುಗಾದಿನೂ ಪ್ರತಿ ವರ್ಷವೂ ಬರ್ತದೆ. ಶಿವರಾತ್ರಿ ಆದಮೇಲೆ ಕ್ರಾಂತಿ ಅಂದರೆ ಯಾವ ಇಸ್ವಿ ಇಪ್ಪತ್ತಾರು ಶಿವ ಶಿವರಾತ್ರಿನೋ, ಇಪ್ಪತ್ತೆಂಟು ಶಿವರಾತ್ರಿನೋ, ಇಪ್ಪತ್ತೆಂಟು ಶಿವರಾತ್ರಿನೋ ಯಾರನ್ನಾರು ಜ್ಯೋತಿಷಿಗಳನ್ನ ಕೇಳಿ ನಂತರ ಹೇಳ್ತೀನಿ.
ಅಲ್ಲ, ಕ್ರಾಂತಿ ಯಾಕೆ ಪೋಸ್ಟ್ಪೋನ್ ಆಯ್ತಾ ಇದೆ ಅಂತ ಸರ್?
ಅದು ತಿಂಗಳ ತಿಂಗಳ ಮುಂದಕ್ಕೆ ಹೋಗ್ತಿದೆ.
ಎಲ್ಲಿದೆ ಕ್ರಾಂತಿ? ನೀ ಯಾರು ಹೇಳ್ದವ್ರು?
ಎಲ್ಲ ಅವ್ರು ಹೇಳ್ದೆ
ಯಾರು
ಸಿಹಿ ಸುದ್ದಿ ಬರುತ್ತೆ, ಸಿಹಿ ಸುದ್ದಿ ಬರುತ್ತೆ ಅಂತ.
ಸಿಹಿ ಸುದ್ದಿ ಬರ್ತದೆ ಅಂತ ಅಂದರೆ ಸ್ವೀಟ್ ತಿಂದರೆ ಅದೇ ಸಿಹಿ ಆಗಲಿಲ್ವ? ನೋಡಿ, ಸಿಹಿ ಸುದ್ದಿ ನೀವೇ ಕೇಳಿದ್ರಿ, ಏನಾದ್ರು ಅದು ಇದು ರಾಜಣ್ಣವ್ರದ್ದು ಅಂತ. ರಾಜಣ್ಣವ್ರದ್ದು ಏನು ಸಿಹಿ ಸುದ್ದಿ ಇದೆಯಾ ಅಂದರೆ ಬರ್ಬೋದು ಸಿಹಿ ಸುದ್ದಿ ಅಂತ ಹೇಳಿದ್ರು ಅಷ್ಟೇ. ಸಿಹಿ ಸುದ್ದಿ ನೋಡಪ್ಪ, ನಮಗೋಸ್ಕರ ಸಿಹಿ ಸುದ್ದಿ ಅಲ್ಲ, ನಮ್ಮ ಪಕ್ಷ ಇನ್ನೂ ಹೆಚ್ಚು ಶಕ್ತಿಶಾಲಿಯಾಗಿ ಆಗಬೇಕು, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಅಧಿಕಾರಕ್ಕೆ ಬರಬೇಕು. ಆಗ ನಮಗೆ ಸಿಹಿ ಸುದ್ದಿ. ಅಧಿಕಾರದಲ್ಲಿ ನಾನು ಇರ್ತೀನೋ ಇರೋದಿಲ್ಲೋ ಅದು ಎರಡನೇ ವಿಚಾರ, ಅದು ಮುಖ್ಯ ಅಲ್ಲ. ಆದರೆ ಪಕ್ಷದಲ್ಲಿ ಕಾರ್ಯಕರ್ತರಿಗೆ, ನಾನು ಒಬ್ಬ ಎಮ್ ಎಲ್ ಎ ಆದೆ ಅಂತ ಇಟ್ಕೊಳ್ಳಿ, ನನಗೆ ಎಷ್ಟು ಜನ ಎರಡು ಮೂರನೇ ಹಂತದ ಕಾರ್ಯಕರ್ತರುಗಳು ಕೆಲಸ ಮಾಡಿರ್ತಾರೆ. ಈಗ ನಂದು ಮುಗಿತಪ್ಪ, ನನಗೂ ವಯಸ್ಸಾಯಿತು, ನನಗೂ ಎಲ್ಲ ಅಧಿಕಾರ ಕೊಟ್ಟಿದ ಕೊಡಿಸಿದ್ದಾರೆ ಕಾರ್ಯಕರ್ತರು ಮುಖಂಡರುಗಳು. ಮುಂದಿನ ದಿನಗಳಲ್ಲಿ ಅವರು ಕೂಡ ಅಧಿಕಾರಕ್ಕೆ ಬರಬೇಕಲ್ಲ, ಅದಕ್ಕಾದರೂ ಕೂಡ ನಾವು ಅವರಿಗೆ ವಾಪಸ್ ಏನಾದರೂ ನಮ್ಮ ಕೈಲಾದ್ದು ಮಾಡಬೇಕಲ್ಲ. ಇಲ್ಲ ಅಂತೇಳಿದ್ರೆ ನಾವು ಸ್ವಾರ್ಥಿಗಳಾಗ್ಬಿಡ್ತೀವಿ. ಹಾಗಾಗಿ ಈ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಈಗ ಗ್ರಾಮ ಪಂಚಾಯಿತಿಗಳು ಅವಧಿನೂ ಕೂಡ ಅಂತ್ಯ ಆಗ್ತಾಯಿದೆ. ಒಂದು ತಿಂಗಳು ಎರಡು ತಿಂಗಳಲ್ಲಿ ಎಲ್ಲ ಆಗ್ತವೆ. ಅವೆಲ್ಲ ಚುನಾವಣೆಗಳನ್ನು ಕೂಡ ಆದಷ್ಟು ಜಾಗ್ರತೆ ಮಾಡಬೇಕು ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಮತ್ತು ಈ ಬಗ್ಗೆ ನಾನು ಸಂಬಂಧಪಟ್ಟವ್ರ ಜೊತೆಯಲ್ಲಿ ಒತ್ತಾಯನೂ ಕೂಡ ಮಾಡಬೇಕು ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ಬಂದಿದ್ದೇನೆ.
D K.